TEJ PRABHU NEWSಗೆ ಸ್ವಾಗತ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಸಂಕೇಶ್ವರ ಪಟ್ಟಣದಲ್ಲಿರುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಶ್ರೀ ದುರುಂಡೇಶ್ವರ ವಿದ್ಯಾ ಸಂವರ್ಧಕ ಸಂಘದ ಶ್ರೀ SD high school ಪ್ರೌಢಶಾಲೆ ಸಂಕೇಶ್ವರ್ ಇವರ ವತಿಯಿಂದ ನೇತಾಜಿ ಸುಭಾಷ್ ಚಂದ್ರ ಬೋಸರ 129ನೆಯ ಜನ್ಮ ದಿನಾಚರಣೆಯ ಅಂಗವಾಗಿ ಶ್ರೀ SDS ಪ್ರೌಢಶಾಲೆಗಳ 46ನೆಯ ಅಂತರ್ಶಾಲಾ ಕ್ರೀಡಾಕೂಟ 2025~26ನೆಯ ಈ ಕ್ರೀಡಾಕೂಟಗಳು ಮಂಗಳವಾರ 23 ಡಿಸೆಂಬರ್ 2025ರಂದು SD high school ಗ್ರೌಂಡ್ನಲ್ಲಿ ಯಶಸ್ವಿಯಾಗಿ ಜರುಗಿದವು. ಸನ್ಮಾನ್ಯ ಶ್ರೀ AB ಪಾಟೀಲರು, ಜನಪ್ರಿಯ ಮಾಜಿ ಸಚಿವರು ಹಾಗೂ ಅಧ್ಯಕ್ಷರು, SDS ಸಂಘ ಸಂಕೇಶ್ವರ್ ಇವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ಮಾನ್ಯ ಶ್ರೀ KC Sirkuli, ಉಪಾಧ್ಯಕ್ಷರು, SDS ಸಂಘ ಸಂಕೇಶ್ವರ್. ಮುಖ್ಯ ಅತಿಥಿಗಳಾಗಿ ಶ್ರೀ ಜಗದೀಶ್ ಎಸ್ ನಾಯ್ಕ್, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಟ್ಯಾಲೆಂಟ್ ಟ್ರೀ ಇಂಡಿಯಾ ಬೆಂಗಳೂರು. ಸತ್ಕಾರ ಶ್ರೀ RM Shetty, ನಿವೃತ್ತ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳು, ಮಧುಗಿರಿ. ಉಪಸ್ಥಿತಿ SDS ಸಂಘದ ಆಡಳಿತ ಮಂಡಳಿಯ ಸರ್ವ ಸದಸ್ಯರು, ಕಾರ್ಯದರ್ಶಿಗಳು ಮತ್ತು ಆಡಳಿತಾಧಿಕಾರಿಗಳು ಮತ್ತು ಸ್ಥಾನಿಕ ನಿಯಂತ್ರಣ ಸಮಿತಿಯ ಸದಸ್ಯರು. ಅದೇ ರೀತಿ GC Kotgi, ಕಾರ್ಯದರ್ಶಿಗಳು, SDS ಸಂಘ, BA Pujar sir, ಆಡಳಿತಾಧಿಕಾರಿಗಳು, SDS ಸಂಘ. ಅದೇ ರೀತಿ VB Todkar, doctor NP Haval, ಅದೇ ರೀತಿ DS Pachandi ಹಾಗೂ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, SDS ಸಂಘದ ದೈಹಿಕ ಶಿಕ್ಷಕರು, BS Chaula ಮುಖ್ಯೋಪಾಧ್ಯಾಯರು, ಸರ್ವ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿ ವೃಂದ ಶ್ರೀ SDS ಪ್ರೌಢಶಾಲೆ ಸಂಕೇಶ್ವರ್ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮೊದಲಿಗೆ ದಿವಂಗತ ಅಪ್ಪನಗೌಡರ ಮತ್ತು ದಿವಂಗತ ಬಸವನಗೌಡರ ಭಾವಚಿತ್ರಕ್ಕೆ ಮತ್ತು ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಲೇಜಿಮ್ ವಾದ್ಯಗಳೊಂದಿಗೆ ಮೈದಾನದಲ್ಲಿ ಅತಿಥಿಗಳಿಗೆ ಆಗಮಿಸಿ ನೇತಾಜಿ ಸುಭಾಷ್ ಚಂದ್ರ ಇವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪಾರಿವಾಳ ಮತ್ತು ಬಲೂನ್ಗಳನ್ನು ಆಕಾಶದಲ್ಲಿ ಹಾರಿ ಬಿಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. TEJ PRABHU NEWS, Sankeshwar.
ದೇವಿ ಸರಸ್ವತಿ ಮಾ ಸುರ ಕಾ ಜ್ಞಾನ ಸಿಖಾ दे माँ। हे अंधियारा इस हृदय में सुर का दिया। सुर की देवी सरस्वती माँ सुर का ज्ञान। ಹಾಡುತ್ತ ಹಾರುತ್ತ ನಲಿಯೋಣ, ನಾವು ಸ್ವಾಗತ ಗೀತೆಯ ಹಾಡೋಣ, ನಾವು ಸ್ವಾಗತ ಗೀತೆಯ ಹಾಡೋಣ. ಅಧ್ಯಕ್ಷರಿಗೆ, ಆಗಮಿಸಿರುವ ಅತಿಥಿಗಳಿಗೆ ಒಲುಮೆಯ ಸ್ವಾಗತ ಕೋರೋಣ.
ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕವಾದ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, "And I will give you freedom" ಈ ಘೋಷವಾಕ್ಯವನ್ನು ಕೇಳಿದಾಗ ನಮಗೆ ನೆನಪಿಗೆ ಬರುವುದೇ ಸ್ವಾತಂತ್ರ್ಯ ಹೋರಾಟಗಾರ ನೇತಾಜಿ ಸುಭಾಷ್ ಚಂದ್ರ ಬೋಸ್. 23 ಜನವರಿ 1897ರಲ್ಲಿ ಜನಿಸಿದ ಅವರ ಒಂದು ಸವಿ ನೆನಪಿಗಾಗಿ ಕಳೆದ 46 ವರ್ಷಗಳಿಂದ ನಮ್ಮ ಎಸ್ ಡಿ ವಿ ಎಸ್ ಸಂಘದ ವತಿಯಿಂದ ಎಲ್ಲ ಪ್ರೌಢಶಾಲೆಗಳ ಸಂಯುಕ್ತ ಕ್ರೀಡಾಕೂಟವನ್ನು ನಾವು ಆಯೋಜನೆ ಮಾಡ್ತಾ ಬಂದಿದ್ದೇವೆ. ಎಸ್ ಡಿ ಪ್ರೌಢಶಾಲೆಯಿಂದ ಪ್ರಾರಂಭವಾದ ಈ ಕ್ರೀಡಾಕೂಟ ಇಂದು ಸಂಘಟನಾ ಶಾಲೆಗೆ ಹೊರಹೊಮ್ಮಿದೆ. ಸುಮಾರು 95 ವರ್ಷಗಳ ಹಿಂದೆ ಪ್ರಾರಂಭವಾದ ಈ ಪ್ರೌಢಶಾಲೆ ತನ್ನದೇ ಆದಂತ ಒಂದು ಇತಿಹಾಸವನ್ನು ಹೊಂದಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಕೂಡ ನಮ್ಮ ಪ್ರೌಢಶಾಲೆ ಶತಮಾನೋತ್ಸವವನ್ನು ಕೂಡ ಆಚರಿಸ್ತಾ ಇದೆ. ಈ ರೀತಿಯಾಗಿ ನಮ್ಮ ಪ್ರೌಢಶಾಲೆಗೆ ತನ್ನದೇ ಆದಂತ ಒಂದು ಇತಿಹಾಸವನ್ನು ಹೊಂದಿದೆ.
ಒದಗಿ ಬಂದಂತಹ ಸೌಭಾಗ್ಯ ಅಂದ್ರೆ ಅತಿಥಿಗಳ ಪರಿಚಯ. ಸೊ ಈಗ ನಮ್ಮ ಈ ಒಂದು ಕ್ರೀಡಾಕೂಟಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ವಿಜಯರತ್ನ ಜಗದೀಶ್ ಶೇಖರ್ ನಾಯ್ಕ್ ಇವರ ಬಗ್ಗೆ ಅವರನ್ನು ನಾನು ಎಂದೂ ನೋಡಿರ್ಲಿಲ್ಲ. ಬಟ್ ಇವತ್ತು ಅವ್ರು ನಿನ್ನೆ ಮೊನ್ನೆ ಅವ್ರ ಬಗ್ಗೆ ಕೇಳ್ತಾ ಇದ್ದೆ. ಸೊ ಇವತ್ತು ಅವರು ನಮ್ಮ ಶಾಲೆಗೆ ಆಗಮಿಸಿದ್ರು. ನಾನು ತಿಳ್ಕೊಂಡಿದ್ದೆ ಬಹಳ ಗಂಭೀರವಾಗಿರಬಹುದು, ಸ್ಟ್ರಿಕ್ಟ್ ಆಗಿರಬಹುದು ಅಂತ ಹೀಗೆ ತಿಳ್ಕೊಂಡಿದ್ದೆ. ಬಟ್ ಅವರು ಕಾರ್ನಿಂದ ಇಳಿದಾಕ್ಷಣ ನಮ್ಮನ್ನ ಮಗುವೊಳಗೆಯಿಂದ ತಾವೇ ಬಂದು ನಮ್ಗೆ ಕೈಯನ್ನ ಕೂಡಿಸಿದರು. ಸೊ ಇಂತಹ ಒಂದು ಸ್ವಭಾವ ಉಳ್ಳ ವ್ಯಕ್ತಿಯ ಒಂದು ಪರಿಚಯ ಮಾಡ್ಬೇಕಂದ್ರೆ ನನಗೆ ತುಂಬಾನೇ ಹೆಮ್ಮೆ ಅನ್ನಿಸ್ತಾ ಇದೆ.
ಕೂಡ ಬಹಳ ಉತ್ತಮ ರೀತಿಯಲ್ಲಿ ರೂಢಿ ಮಾಡಿ ಬಂದಿದ್ದಾರೆ. ಯಾಕಂದ್ರೆ ನಾನು ಕೂಡ ಇಲ್ಲಿ ನಾನು ದೈಹಿಕ ಶಿಕ್ಷಕರಾಗಿ ಕೆಲಸವನ್ನು ಮಾಡುವಾಗ ಈ ಸಂಸ್ಥೆಯ ಕ್ರೀಡಾ ಸ್ಪರ್ಧೆಗಳಲ್ಲಿ ನಾನು ಕೂಡ ನಿರ್ಣಾಯಕರಾಗಿ ಕೆಲಸವನ್ನು ಮಾಡಿದ್ದನ್ನ ಇಲ್ಲಿ ನನಗೆ ಇಲ್ಲಿ ಸ್ಮರಿಸ್ತದೆ. ಈ ವರ್ಷ ಬಹಳ ತುಂಬಾ ಚೆನ್ನಾಗಿ ರೀತಿಯಿಂದ ಇದು ಒಂದು ಮಾರ್ಚ್ ಪಾಸ್ಟ್ ಅದು ಮಾಡಿದ್ದಾರೆ.
ಪ್ರತಿಯೊಬ್ಬ ವ್ಯಕ್ತಿ ಅಥವಾ ವಿದ್ಯಾರ್ಥಿ ಏಳು ಪ್ರತಿಭೆಗಳನ್ನ ತಗೊಂಡು ಈ ಭೂಮಿಗೆ ಬಂದಿರ್ತೀವಿ ನಾವು. ಅದ್ರ ಮೇಲೆ 2,18,000 ವಿದ್ಯಾರ್ಥಿಗಳು ನಾವು ಟ್ರೈನಿಂಗ್ ಕೊಟ್ಟಿದ್ದೀವಿ. ನನ್ನ ಮಗಳು ಬರೀ ಅಭ್ಯಾಸ ಅಂತ ಹೇಳ್ತಿದ್ರು. ಅಭ್ಯಾಸ ಬಿಟ್ಟು ಬೇರೆದನ್ನು ಪ್ರತಿಭೆ ಹುಡುಕಾಡಿದಾಗ ಗೊತ್ತಾಯ್ತು ಅವಳಿಗೆ ಪುಸ್ತಕ ಬರೆಯುವ ಹವ್ಯಾಸ ಇದೆ ಅಂತ ಗೊತ್ತಾಯ್ತು. ಆರನೇತೆ ಇದ್ದಾಗ ಒಂದು ಪುಸ್ತಕ ಬರೆದಳು. ಎಂಟನೇತೆ ಮೊನ್ನೆ, ಅಂದ್ರೆ ಇದೇ ಏಪ್ರಿಲ್ ಅಲ್ಲಿ ಎಂಟನೇತೆ ಮುಗಿಸು ಎರಡನೇ ಪುಸ್ತಕ ಬರೆದಳು ಅವಳು. ಸೊ ಇದು ನಿಮ್ಮ ಹತ್ರ ಇರುವಂತ ಪ್ರತಿಭೆ. ಎರಡನೇದು ಉದಾಹರಣೆ, ಒಬ್ಬ ಧ್ರುವ ಅಂತ ಒಬ್ಬ ಹುಡುಗ, ಅವನು 6ನೇ ವಯಸ್ಸಲ್ಲಿ ಸ್ಕೇಟಿಂಗಿಗೆ ಆಸಕ್ತಿ ತೋರಿದ. ಅವ್ರ ಅವ್ವ ಅಪ್ಪರಿಗೆ ಆ ಮಗುವನ್ನ ಎಲ್ಲೆಲ್ಲಿ ಸ್ಕೇಟಿಂಗ್ ಕಾಂಪಿಟಿಷನ್ ಇರ್ತೈತಿ ತಗೊಂಡು ಹೋಗಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ದುಡ್ಡು ಇರ್ಲಿಲ್ಲ, ರೊಕ್ಕ ಇರ್ಲಿಲ್ಲ. ಒಂದ್ ಸಂಸ್ಥೆಗೆ ಅಪ್ರೋಚ್ ಮಾಡಿದ್ರು ಅವರು, ನಮ್ಮ ಮಗುನಿಗೆ ಬಹಳ ಆಸಕ್ತಿ ಇದೆ, ಆದ್ರ ಹೋಗಾಕ್ ರೊಕ್ಕ ಇಲ್ಲ ಅಂತ. ಆ ಸಂಸ್ಥೆಯವ್ರು ಮುಂದ್ ಬಂದು ಏನ್ ಹೇಳಿದ್ರು, ರಾಜ್ಯದಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಯಾವುದೇ ಮೂಲೆಯಲ್ಲಿ ಧ್ರುವ ಸ್ಕೇಟಿಂಗ್ ಹೋಗ್ತಾನಂದ್ರೆ ಅವ್ನು ಹೋಗು ಬರೋ ಖರ್ಚು, ಅವ್ರ ಜೊತೆ ಅವ್ರ ತಂದೆ ತಾಯಿ ಹೋಗ್ತಾರ ಅವ್ರ ಖರ್ಚು, ಅಲ್ಲಿರೋ ವ್ಯವಸ್ಥೆ ಎಲ್ಲ ನಾವು ಮಾಡ್ತೀವಿ ಅಂತ.
ನ್ಯಾಷನಲ್ ಆರ್ಮಿ, INA ವಿದೇಶದಲ್ಲಿ ಕಟ್ಟಿದ್ರು. ಸ್ವಾತಂತ್ರ್ಯಕ್ಕೆ ಭಾರತವನ್ನ ಸಮೀಪಕ್ಕೆ ತಂದಿಟ್ರು. ಅದೇ ರೀತಿಯಾಗಿ ICS, ಆಗಿನ ಕಾಲದಲ್ಲಿ ಬ್ರಿಟಿಷರು ಮಾತ್ರ ಆ ಹುದ್ದೆಯನ್ನು ಹೊಂದಬಹುದಾದಂತ ಹುದ್ದೆಯನ್ನ ಭಾರತೀಯರಾಗಿ ಪಡೆದುಕೊಂಡು ಅದನ್ನ ಅಧಿಕಾರಕ್ಕಾಗಿ ಅವರ ಅಪೇಕ್ಷೆ ಮಾಡದ್ಲೇ ರಾಷ್ಟ್ರದ ಹಿತಕ್ಕಾಗಿ ಮಾಡಿದಂತಹ ಮಹಾತ್ಮರಿಗೆ ನಾನು ನಮನಗಳನ್ನು ಸಲ್ಲಿಸಿ, ನಮ್ಮ ಸಮಾರಂಭದ ಉದ್ಘಾಟಕರಾಗಬೇಕಾಗಿದ್ದಂತ ಸನ್ಮಾನ್ಯ ಅಧ್ಯಕ್ಷರಂತ ಎ ಬಿ ಪಾಟೀಲ್ ಕಾರ್ಯಬಾಹುಲ್ಯದಿಂದ ಬರೆದಿದ್ರು. ಹುಬ್ಬಳ್ಳಿಯಲ್ಲಿ ಪ್ರಾಚಾರ್ಯನಾಗಿದ್ದಾಗ ಅಲ್ಲಿ ಬರ್ತಿದ್ರು. ಅವರು ಯೋಗವನ್ನು ಕಲಿಸಿದ್ರು. ಬರೀ ಒಬ್ಬ ಮ್ಯಾಪ್ ಡಿಸ್ಟ್ರಿಬ್ಯೂಟರ್ ಅಂತ ಬರ್ತಿರ್ಲಿಲ್ಲ, ಪುಸ್ತಕಗಳ ಡಿಸ್ಟ್ರಿಬ್ಯೂಟರ್ ಅಂತ ಬರ್ತಿರ್ಲಿಲ್ಲ. ಒಬ್ಬ ಶಿಕ್ಷಕರಾಗಿ, ಅಂದ್ರೆ ದೇಶಕ್ಕಾಗಿ ಯಾವ ರೀತಿ ಅಭಿಮಾನ ಇತ್ತು, ಅಂತಹ ಅಭಿಮಾನವನ್ನು ಅವರು ಕೂಡ ಪಡೆದಿದ್ದಾರೆ ಅನ್ನುವಂಥದ್ದು ಹೆಮ್ಮೆ.
ಆಗಿರ್ತಕ್ಕಂಥ ಸಾಧನೆ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು. ಒಟ್ಟಾರೆಯಾಗಿ ಪೂಜ್ಯರ, ಹಿರಿಯರ ಕೃಪಾಶೀರ್ವಾದದಿಂದ ಸರ್ವರಿಗೂ ಹೆಮ್ಮೆ ತರ್ತಕ್ಕಂಥ ಒಂದು ಸಂಗತಿ ಆಗಿರ್ತಕ್ಕಂಥದ್ದು.
परेड सामने देख।
ಅದೇ ರೀತಿಯಾಗಿ ಮುಂದಿನ ಶಾಲೆ ಇದು ಸನ್ಮಾನ್ಯ ಶ್ರೀ AB Patil Public School, CBSE ಶಾಲೆ. ಇದು 2012ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ 93 ಜನ ಶಿಕ್ಷಕರು ಇಲ್ಲಿ ಸೇವೆ ಸಲ್ಲಿಸುವ ಮುಖಾಂತರವಾಗಿ 1093 ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಮುಖಾಂತರ ಪ್ರತಿ ವರ್ಷ ಇದು 100ಕ್ಕೆ 100 ಒಂದು ಫಲಿತಾಂಶದ ಮುಖಾಂತರವಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡಿರ್ತಕ್ಕಂಥ ಶಾಲೆ, ಅಗ್ರವಾಗಿರ್ತಕ್ಕಂಥ ಶಾಲೆ ಆಗಿರ್ತಕ್ಕಂಥ. ಈ ರೀತಿಯಾಗಿ ಅದಲ್ಲದೆ ಇದು ಕೂಡ ಹೈದರಾಬಾದ್ ಕಾರ್ಯನಿರ್ವಹಿಸಿಕೊಂಡು ಎಕ್ಸಲೆನ್ಸ್ ಅವಾರ್ಡ್ ಪಡೆಯುವ ಮುಖಾಂತರವಾಗಿ ಕೀರ್ತಿಯನ್ನು ಹೆಚ್ಚಿಸಿಕೊಳ್ತಕ್ಕಂಥ ಒಂದು ಶಾಲೆ ಶ್ರೀ ಎ ಬಿ ಪಾಟೀಲ್ ಪಬ್ಲಿಕ್ ಶಾಲೆ. ಆ ಶಾಲೆಯಿಂದ ಒಂದು ಶಾಲೆ ನಿರ್ಮಾಣ ಕನಗಲ 1960ರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಒಂದು ಶಾಲೆ. ಒಟ್ಟು 258 ವಿದ್ಯಾರ್ಥಿಗಳು, 18 ಶಿಕ್ಷಕರು ಇಲ್ಲಿ ಸೇವೆ ಸಲ್ಲಿಸ್ತಾರೆ. 1959ರಲ್ಲಿ ಸ್ಥಾಪನೆ ಆಗಿ 419 ವಿದ್ಯಾರ್ಥಿಗಳು. ಕೊನೆಯದಾಗಿ ಕನಗಲ ದ್ವಿತೀಯ ಸ್ಥಾನ, 45 ಅಂಕಗಳನ್ನು ಪಡೆದಿರ್ತಕ್ಕಂಥ ಕನಗಲ ಶಾಲೆ ವಿದ್ಯಾರ್ಥಿಗಳು ದಯವಿಟ್ಟು ಬೇಗನೆ ಬರಬೇಕು.
आणि एकदम.